ಭಾರತ್ ಸೇವಾದಳ ತಾಲೂಕು ಅಧ್ಯಕ್ಷನಾಗಿ ಆಯ್ಕೆ ಮಾಡಿದಂತಹ ನನ್ನ ಎಲ್ಲ ಭಾರತ್ ಸೇವಾದಳದ ಡೈರೆಕ್ಟರ್ಗಳಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನೆಲಮಂಗಲದಲ್ಲಿ ಇನ್ನು ಮುಂದೆ ಭಾರತ್ ಸೇವಾದಳ ಇನ್ನು ಹೆಚ್ಚಿನ ಕಾರ್ಯಕ್ರಮಗಳು, ಇವೆಲ್ಲ ನನ್ನ ಸ್ನೇಹಿತರು, ಡೈರೆಕ್ಟ್ರು, 9 ಜನ ಡೈರೆಕ್ಟ್ರು ಸೇರಿಸಿ ಅವ್ರು ಏನು ಮಾರ್ಗದರ್ಶನ ಹೇಳ್ತಾರೆ, ಆ ಮಾರ್ಗದರ್ಶನದಲ್ಲಿ ನೆಲಮಂಗಲದಲ್ಲಿ ಭಾರತ್ ಸೇವಾದಳ ಒಂದು ಉತ್ತಮ ಕಾರ್ಯ ಮಾಡ್ತೀನಿ ಅಂತ. ಭಾರತ್ ಸೇವಾದಳದಲ್ಲಿ ಮಕ್ಕಳು ಮೇಳ, ಟೀಚರ್ಸ್ ಮೇಳ, ಮತ್ತು ಮಕ್ಕಳಿಗೆ ಭಾವೈಕ್ಯತೆ, ಆಮೇಲೆ ಪ್ರತಿ ಸ್ಕೂಲಲ್ಲಿ ಒಂದು 30-30 ಮಕ್ಕಳಿಗೆ ಒಂದೊಂದು ಭಾರತ್ ಸೇವಾದಳ ಫಸ್ಟು ಒಂದು ಗ್ರೂಪ್ ಮಾಡಬೇಕು, ಟೀಮ್ ಮಾಡಬೇಕು. ಆ ಆಫೀಸ್ ಥರ ಮಾಡಿ ಅಲ್ಲಿ ಅವ್ರಿಗೆಲ್ಲ ಬಟ್ಟೆಗಳು, ಬುಕ್ಸ್ಗಳು ನಮ್ಮ ಭಾರತ್ ಸೇವಾದಳದಿಂದ ಏನು ಕೊಡಬೇಕು ಮಕ್ಳುಗಳಿಗೆ, ಅದನ್ನು ಜಿಲ್ಲೆಯಿಂದ ಜಿಲ್ಲೆಯೊಳಗೆ ಮಾತಾಡಿ, ಜಿಲ್ಲಾ ಸಮಿತಿ ಸದಸ್ಯರು, ಜಿಲ್ಲಾ ಅಧ್ಯಕ್ಷರು ಪ್ರತಿಯೊಬ್ಬರ ಮಾತಾಡಿ ನಮ್ಮ ತಾಲೂಕಿಗೆ ಏನು ತರಬೇಕು, ಮಕ್ಳುಗಳಿಗೆ, ಸ್ಕೂಲ್ ಟೀಚರ್ಸ್ಗಳಿಗೆ ಏನು ಭಾರತ್ ಸೇವಾದಳದಿಂದ ಒಂದು ಅನುಕೂಲ ಆಗುತ್ತೆ, ಉಪಯೋಗ ಏನಾಗುತ್ತೆ, ಅದನ್ನು ಖಂಡಿತ ನಾನು ಮಾಡ್ತೀನಿ ಅಂತ ಮಾತು. ಅದರಲ್ಲಿ ಇಲ್ಲ, ಅದು ನಮ್ಮ ಇದ್ರ ಬರೋಲ್ಲ. ಒಂದೊಂದು ಸ್ಕೂಲಲ್ಲಿ 30-30 ಜನ ಮಕ್ಕಳನ್ನ ಭಾರತ್ ಸೇವಾದಳಕ್ಕೆ ಒಂದು ಗ್ರೂಪ್ ಮಾಡಿ ಆ ಮಕ್ಕಳಿಗೆ ಒಂದು ತರಬೇತಿ ಕೊಡೋದು, ಆ ರೀತಿ ನಾವು ಮಾಡ್ತೀವಿ. ತಮ್ಮ ಹೆಸರು ಅಂಜನ್ ಮೂರ್ತಿ ಅಂತ, ನಗರಸಭಾ ಸದಸ್ಯರು, ಈಗ ಭಾರತ್ ಸೇವಾದಳ ತಾಲೂಕು ಅಧ್ಯಕ್ಷರು.